Prajarajya Kannada ವಾಹಿನಿಗೆ ಸ್ವಾಗತ. ನಾನು ರಾಮ್ಗೌಡ್ ಪಾಟೀಲ್. ಜುಲೈ ಒಂದರಿಂದ ಕೂಡಲ ಸಂಗಮದ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಸಹಸ್ರಾರು ಲಿಂಗಾಯತ ಸಮಾಜ ಬಾಂಧವರು ಟು ಎ ಮೀಸಲಾತಿಗಾಗಿ ಲಿಂಗಾಯತ ಶಾಸಕರ ಮನೆಗಳಿಗೆ ಭೇಟಿ ನೀಡಿ ಆಗ್ರಹ.
ಎಲ್ಲರ ಮನೆಗೂ ಹೋರಾಟ ಮಾಡೋದು ಸರಿಯಾಗ್ಬಿಡ್ತು. ಆದರೆ ಕೆಲವರು ಏನು ಬೇಡ, ಇನ್ನೊಬ್ಬರ ಮನೆಗೆ ಹೋಗೋದು ಬೇಡ, ಫಸ್ಟ್ ನಮ್ಮ ಶಾಸಕರಿಗೆ ನಾವು ಒತ್ತಡ ಹಾಕೋಣ ಅಂತೇಳಿ. ಅದಕ್ಕೇನಪ್ಪ ಅಂದರೆ ಶಾಸಕರ ಮನೆಯ ಒಳಗಡೆ ಮೀಸಲಾತಿ ಹಕ್ಕೊತ್ತಾಯದ ಆಗ್ರಹ ಅಂತೇಳಿ ಒಂದು ಹೋರಾಟವನ್ನು ಎಲ್ಲರ ಮನೆಗೆ ಹೋಗಿ ಅವರ ಮನವೊಲಿಸಿ ಅವ್ರ ಒಪ್ಪಿಗೆ ಪಡ್ಕೊಂಡು ಅವರು ಅಧಿವೇಶನದಲ್ಲಿ ಮಾತಾಡ್ರಿ ಅಂತೇಳಿ ಹಿಂಗೆ ಒಂದು ಅಭಿಯಾನವನ್ನು, ಒಂದು ಹೋರಾಟವನ್ನು ಮನೆಯೊಳಗೆ ಅವ್ರಿಗೆ ಮನವೊಲಿಸುವಂಥ, ಅಂದರೆ ಮೀಸಲಾತಿಯನ್ನು ಪ್ರತಿಪಾದಿಸಬೇಕು, ಅಧಿವೇಶನದಲ್ಲಿ ನೀವು ಮೀಸಲಾತಿ ವಿಚಾರ ಕುರಿತು ಪ್ರತಿಪಾದನೆ ಮಾಡ್ಬೇಕಂತೇಳಿ ಅವ್ರಿಗೊಂದು ಆಗ್ರಹ ಪತ್ರವನ್ನು ಕೊಡುವಂಥ ಒಂದು ಆಗ್ರಹ ಪತ್ರ, ಮನವಿ ಪತ್ರ ಅಲ್ಲ, ಆಗ್ರಹ ಪತ್ರ. ಮನವಿ ಪತ್ರ ಅಂತ ಕೊಟ್ಟರೆ ಮತ್ತು ನಾವು ನಮ್ಮವರು ರಿಕ್ವೆಸ್ಟ್ ಮಾಡೋಕ್ಕಾಗತ್ತೆ, ನೀವು ಮಾಡ್ರಿ ಅಂತ ಆಗ್ರಹ ಮಾಡಿ. ಯಾಕಂದ್ರೆ ಒಂದು ವರ್ಷ ಅವ್ರು ಅವಕಾಶ ಕೊಟ್ಟಿದ್ವಿ, ಅವ್ರಿಗೆ ಮುಜುಗರ ಆಗಬಾರ್ದು. ಯಾಕಂದ್ರೆ ಹೊಸ ಶಾಸಕರಾಗಿರೋದ ಮೇಲೆ ಅವ್ರಿಗೆ ಗ್ರ್ಯಾಂಟ್ ಬೇಕಾಗಿರುತ್ತೆ, ಅವ್ರ ಮುಂದೆ ಏನೇನೋ ಮಂತ್ರಿ ಆಗ್ಬೇಕು, ಮಾ ಅಥವಾ ಅಧ್ಯಕ್ಷರಾಗಬೇಕು, ಏನೇನೋ ಕನಸುಗಳು ಕಾಣ್ತಾ ಇರ್ತಾರೆ. ಅವರಿಗೆ ನಮ್ಮ ಹೋರಾಟದಿಂದ ಮುಜುಗರ ಆಗಬಾರ್ದು. ಒಂದು ವರ್ಷ ಅವ್ರಿಗೆ ನಾವು ಶಾಂತ ಇರೋಕೆ ಕೊಟ್ಟಿದ್ವಿ. ಆದರೆ ಒಂದು ವರ್ಷದಲ್ಲಿ ಮೂರು ಅಧಿವೇಶನ ಆದರೂ ಯಾರೂ ಮಾತಾಡಲೇ ಇಲ್ಲ. ಆ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕಚೇರಿ ಒಳಗೆ ನಮ್ಮೆಲ್ಲ ಶಾಸಕರು ಕೂತ್ಕೊಂಡು ಮಾತಾಡ್ಬೇಕಂತ ತೀರ್ಮಾನ ಮಾಡಿದರು. ಫೆಬ್ರವರಿ ಇಪ್ಪತ್ತ ಒಂದನೇ ತಾರೀಕು ಅಧಿವೇಶನದಲ್ಲಿ ಎಲ್ಲ ಶಾಸಕರು ಕೂಡಿ ಸ್ಪೀಕರು ಪರ್ಮಿಷನ್ ಕೊಟ್ಟಿದ್ರು. ಏನದು ಆ ಸರ್ಕಾರ ಪುಣ್ಯ ಗೊತ್ತಿಲ್ಲ, ಬೆಳಗ್ಗೆ ಯಾವುದೋ ಒಂದು ವಿವಾದ, ಧ್ವಜದ ವಿವಾದ ಬಂದ್ಬಿಟ್ಟು ಅಧಿವೇಶನ ಅಡ್ಜರ್ ಆಗ್ಬಿಡ್ತು, ಆಗಲೇ ಇಲ್ಲ. ಅದಕ್ಕೋಸ್ಕರವಾಗಿ ಈಗ ಯಾವುದೋ ಈ ಚುನಾವಣೆಗಳಿಲ್ಲ, ಯಾರಿಗೆ ಅದು ಆಗ್ಬೇಕು ಇದು ತ್ರಾಸೇನಿಲ್ಲ. ಈಗ ಒಂದು ನಾಲ್ಕು ವರ್ಷ ಯಾವುದೂ ಭಯ ಇಲ್ಲ. ಆ ಕಾರಣಕ್ಕೆ ನಮ್ಮೆಲ್ಲ ಶಾಸಕ, ಎಲ್ಲ ಪಕ್ಷದ ಸಮಾಜ ಸಮಾಜ ಇಪ್ಪತ್ತು ಜನ ಶಾಸಕರಿಲ್ಲ, ನಾವೆಲ್ಲ ಶಾಸಕರಿಗೆ ಮನೆಗೆ ಹೋಗಿ ನೀವು ಅಧಿವೇಶನ ಮಾತಾಡ್ತೀವಿ ಅಂತ ಮಾತು ಕೊಡೋವರೆಗೂ ನಿಮ್ಮ ಮನೆ ಕೊಡುತ್ತೇವೆ. ಈ ರೀತಿಯಾಗಿ ಅವರಿಗೆ ಮನವೊಲಿಸಿ ಅವರ ಮನ ಪರಿವರ್ತನೆ ಮಾಡಿ ಅವರು ಅಧಿವೇಶನ ಮಾತಾಡೋ ರೀತಿಯಲ್ಲಿ ಒಂದು ಪ್ರೋತ್ಸಾಹ ತುಂಬುವಂಥ, ಉತ್ಸಾಹ ತುಂಬುವಂಥ ಕೆಲಸ ಮಾಡಬೇಕು ಅಂದ್ಕೊಂಡಿವಿ. ಅದಕ್ಕೆ ಯಾವ ರೀತಿಯಪ್ಪ ಅಂದರೆ ಪ್ರತಿದಿನ ನಮ್ಮ ಸಮಾಜದ ಒಂದೊಂದು ಒಂದೊಂದು ದಿನ ಒಬ್ಬೊಬ್ಬರು ಶಾಸಕರ ಮನೆಗೆ, ಈಗ ಉದಾಹರಣೆ ಬೆಳಗಾವಿ ಜಿಲ್ಲೆ ನಾಲ್ಕು ಜನ ಶಾಸಕರಿದ್ದಾರೆ, ಬಿಜಾಪುರದಲ್ಲಿ ನಾಲ್ಕು ಜನ ಶಾಸಕರು, ನಮ್ಮ ಗುಲ್ಬರ್ಗದಲ್ಲಿ ನಾಲ್ಕು ಜನ ಶಾಸಕರಿದ್ದಾರೆ, ಧಾರವಾಡದಲ್ಲಿ ಮೂರು ಜನ ಶಾಸಕರಿದ್ದಾರೆ, ನಮ್ಮ ಬಾಗಲಕೋಟೆಯಲ್ಲಿ ಇಬ್ಬರು ಶಾಸಕರು, ನಮ್ಮ ಗದಗಲ್ಲಿ ಒಬ್ಬರು ಶಾಸಕರು, ಮತ್ತು ನಮ್ಮ ಶಿವಮೊಗ್ಗದಲ್ಲಿ ಒಬ್ಬರು ಶಾಸಕರು, ಒಟ್ಟು ಎಲ್ಲ ಸೇರಿ ಇಪ್ಪತ್ತು ಜನ ಇದ್ದಾರೆ. ಅದಕ್ಕೆ ಪ್ರತಿದಿನ ಒಂದೊಂದು ಶಾಸಕರ ಮನೆ ಅವ್ರು ಯಾವ ದಿನ ಅವ್ರು ಕೇಳೇ ಹೋಗೋದು. ಇಲ್ಲಿಕಂದರೆ ನಮ್ಗೆ ಹೇಳಿಲ್ಲಂಗೆ ಬಂದರೆ ನೀವು ನಾ ಇರ್ತಿದ್ದೆ ಊರಾಗಿಲ್ಲ ಅದು ಇದು ಅಂತ ಅನ್ಬೋದು. ಅದಕ್ಕೆ ಇಷ್ಟನೇ ತಾರೀಕಿಗೆ ಬರ್ಬೇಕಂತ ಮಾಡೀವಿ, ನೀವು ಅವತ್ತು ಇರ್ತೀರಿ, ಇಲ್ಲ ಅವತ್ತು ಇರಲ್ಲ ಸ್ವಾಮೀಜಿ, ನಮ್ಮ ಮದುವೆ ಐತೆ ಜಾತ್ರೆ, ಮತ್ತು ಯಾವ ಡೇಟ್ ಇರ್ತದೆ ಅವ್ರಿಗೆ ಡೇಟ್ ಕೇಳೋಣಂತೆ. ಆ ಡೇಟಿಗೆ ಹೋಗಿ ಅವ್ರ ಮನೆಯೊಳಗೆ ಹೋಗಿ ನೀವು ನಮಗೆ ಮಾತು ಕೊಡ್ರಿ, ಈ ಸಲ ಅಧಿವೇಶನ ಮಾತಾಡ್ತೀವಿ. ಕೇವಲ ಪಂಚಮಸಾಲಿ ಬಗ್ಗೆ ಅಷ್ಟೇ ಮಾತಾಡೋಂಥ ಒತ್ತಾಯ ಮಾಡಲ್ಲ. ಅವರು ಎಲ್ಲ ಜಾತಿಗಳಿಂದ ಓಟಿಂದ ಆಯ್ಕೆಯಾಗಿರ್ತಾರೆ. ನಮ್ಮ ಸಮುದಾಯದ ಜೊತೆ ಉಳಿದ ಒಳ ಲಿಂಗಾಯತ ಒಳಪಂಗಡ ಬಗ್ಗೆನೂ ಮಾತಾಡಲಿ, ಬೇರೆ ಬೇರೆ ಸಮುದಾಯದ ಮೀಸಲಾತಿ ಕೇಳ್ತಾರೆ. ಒಟ್ಟಾರೆ ಎಲ್ಲ ಜಾತಿಗಳ ಬಗ್ಗೆನೂ ಮಾತಾಡ್ರಿ. ನಿಮಗೆ ಜನ್ಮ ಕೊಟ್ಟಂಥ ಸಮಾಜ ಪಂಚಮಸಾಲಿ ಸಮಾಜ, ಆ ಸಮಾಜದ ಬಗ್ಗೆನೂ ಮಾತಾಡ್ರಿ ಅಂತೇಳಿ ಅವ್ರಿಗೆ ಒಂದು ತಿಳುವಳಿಕೆ ಹೇಳಿ ಮಾತಾಡಲಿಕ್ಕೆ ಪ್ರಯತ್ನ ಮಾಡಬೇಕಾಗಿದೆ. ಯಾಕೆಂದರೆ ಹದಿನೈದು ತಾರೀಕಿನ ಅಧಿವೇಶನ ಶುರು ಆದರೆ ಬಹುತೇಕ ಒಂದು ವಾರ ಎಂಟು ದಿವಸ ಇರುತ್ತೆ. ಒಂದು ಒಂದು ಅಧಿವೇಶನದಲ್ಲಿ ಗುಡುಗಿದ್ರೆ ಆ ಸರ್ಕಾರಕ್ಕೊಂದು ಎಚ್ಚರಿಕೆ ಮೂಡ್ದಂಗೆ ಆಗತ್ತೆ.